ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel H R K lifestyle. ಇನ್ನೂ ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫ್ಲವರ್ ಶೋ ನಡೀತಾ ಇರೋ ಜಾಗ ಯಾವುದು ಅಂತ ಹೇಳಿದ್ರೆ silver jubilee park, Krishna hotel ಮುಂಭಾಗ, ನಿಯರ್ ಬೈ ಸ್ಮಾರ್ಟ್ ಬಜಾರ್. ಒಬ್ಬರಿಗೆ ಟ್ವೆಂಟಿ ರುಪೀಸ್ ಇರುತ್ತೆ ಟಿಕೆಟು. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ,
ನಮ್ಮ ಹಾಸನಲ್ಲಿ ಹಾಸನಾಂಬ ಟೆಂಪಲ್ ಓಪನ್ ಆಗಿರೋ ವಿಷಯ ಎಲ್ಲರಿಗೂ ಗೊತ್ತೇ ಇದೆ. ಸೊ ಪ್ರತಿ ವರ್ಷವೂ ಕೂಡ ನಮ್ಮ ಹಾಸನಲ್ಲಿ ಫಲ ಪುಷ್ಪ ಪ್ರದರ್ಶನ ಅಂದರೆ ಫ್ಲವರ್ ಶೋ ನಡೆಸ್ತವೆ. ಅದ್ರ ಜೊತೆಗೆ ಎಕ್ಸಿಬಿಷನ್ ಆಗಿರ್ಬೋದು, ಆಹಾರ ಮೇಳ ಆಗಿರ್ಬೋದು, ಎಲ್ಲ ನಡೆಯುತ್ತೆ. ಇವತ್ತು ನಾನು ಎಲ್ಲಿಗೆ ಹೋಗಿದ್ದೆ ಅಂತ ಹೇಳಿದರೆ, ನಮ್ಮ ಹಾಸನಲ್ಲಿ ನಡೀತಾ ಇರುವಂತಹ ಫಲಪುಷ್ಪ ಪ್ರದರ್ಶನ ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ ಹೋಗಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದರು. ಫ್ಲವರಲ್ಲಿ ಈ ರೀತಿ ಯುನಿಕ್ ಡಿಸೈನ್ಸ್ ಎಲ್ಲ ಮಾಡ್ಬೋದು ಅಂತ ಹೇಳಿ ನೋಡಿ ತುಂಬಾ ಖುಷಿ ಆಯಿತು.
ಅವರು ಅಪರೂಪಕ್ಕೆ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದಾವೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಏನಿಲ್ಲ.
ಏನಿಲ್ಲ?
ಏನಿಲ್ಲ. ಇವೆರಡು ಇವೆ ಇವೆರಡು ಕಾರ್ ನಂದೇ.
ಯಾಕೆ? ಹಾಂ.
ಬಾಡಿಗೆ ಕೊಡ್ತೀನಿ, ಬೇಕಾದ್ರೆ ಬಂದು ತಗೊಳ್ಳಿ, ದುಡ್ಡು ಕೊಡಿ ಅಷ್ಟೇ.
ಫಲಪುಷ್ಪ ಪ್ರದರ್ಶನ ಟ್ವೆಂಟಿ ಟ್ವೆಂಟಿ ಫೈವ್ ಇದನ್ನು ನೋಡಲಿಕ್ಕೆ ನಾನು, ನನ್ನ ತಮ್ಮ ಹಾಗೆ ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಹೋಗಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಕಡೆಯಿಂದ ಎಲ್ಲ ನೋಡ್ಕೊಂಬಂದ್ವಿ. ನನ್ನ ತಮ್ಮ ಸಿಕ್ಕಾಪಟ್ಟೆ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದ, ನಾನು ಎಷ್ಟಾಗುತ್ತೋ ಅಷ್ಟು ಮಾತ್ರ ತೊಗೊಂಡಿದ್ದೆ. ನಮ್ಮ ಹಾಸನಾಂಬ ಟೆಂಪಲ್ನ ರೆಡಿ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ವಿಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ವು. ಒಂದೊಂದು ಫೋಟೋ ತೆಗೆಸ್ಕೋಬೇಕು ಅಂದರೆ ಸಿಂಗಲಾಗಿ ತೆಗೆಸ್ಕೊಳಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಜನಗಳ ಮಧ್ಯೆನೇ ಫೋಟೋಸ್ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಈ ಫಲಪುಷ್ಪ ಪ್ರದರ್ಶನ ನಡೆಯುವಂತಹ ಪ್ಲೇಸ್ ಯಾವುದು ಅಂತ ಹೇಳಿದ್ರೆ ಸಿಲ್ವರ್ ಜುಬ್ಲಿ ಪಾರ್ಕ್ ಅಂತ ಹೇಳಿಬಿಟ್ಟು ಬಿ ಎಂ ರೋಡಲ್ಲಿ ಬಿಗ್ ಬಜಾರ್ ಆಪೋಸಿಟಲ್ಲಿ ಸಿಗುತ್ತೆ ನಿಮಗೆ, ಕೃಷ್ಣ ಹೋಟೆಲ್ ನಿಯರ್. ಅಲ್ಲಿಗೆ ಬಂದರೆ ನೀವು ಸೂಪರಾಗಿ ಈ ಫಲಪುಷ್ಪ ಪ್ರದರ್ಶನನ ನೋಡ್ಬೋದು. ಇಪ್ಪತ್ತು ರೂಪಾಯಿ ಟಿಕೆಟ್ ಇರುತ್ತೆ ಒಳಗಡೆ ಒಬ್ರಿಗೆ ಹೋಗಲಿಕ್ಕೆ. ಫೈವ್ ಇಯರ್ಸ್ ಬಿಲೋ ಮಕ್ಕಳಿಗೆ ಯಾವುದೇ ರೀತಿ ಟಿಕೆಟ್ನ ಕೊಡೋದಿಲ್ಲ, ಫ್ರೀ ಇರುತ್ತೆ. ಎಬೋವ್ ಫೈವ್ ಇಯರ್ಸ್ ಅವ್ರಿಗೆ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕಾಗತ್ತೆ. ಎಲ್ಲ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನಾವು ಲಾಸ್ಟ್ ಇಯರ್ ಕೂಡ ಬಂದಿದ್ವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಬಂದಿದ್ವಿ. ಈ ಸಲ ನನ್ನ ತಮ್ಮ ಬಂದಿದ್ದಾನೆ.
ಏನೋ ಒಂಥರ ಈ ಥರ ಹೊರಗಡೆ ಹೋಗೋದ್ರಿಂದ, ಸುತ್ತಾಡೋದ್ರಿಂದ ಮೈಂಡ್ ರಿಫ್ರೆಶ್ ಅನಿಸುತ್ತೆ. ನಿಮಗೂ ಹಾಗೆ ಅನಿಸುತ್ತಾ?
ಮನೆಯವ್ರದ್ದು ಫೋಟೋಸ್ ವಿಡಿಯೋಸ್ ಮಾಡಿಕೊಡ್ತಿದ್ದೆ. ಬಟ್ ಅವ್ರಿಗೆ ಹಂಗೆ ಇರಬೇಕು ಹಿಂಗೆ ಇರಬೇಕು, ನೀನು ಚೆನ್ನಾಗಿ ಮಾಡಲ್ಲ ಅಂತ ಹೇಳ್ತಾಯಿದ್ರು. ಹಾಗಾಗಿ ನನ್ನ ತಮ್ಮ ವೀಡಿಯೋಸ್ ಎಲ್ಲ ಮಾಡಿಕೊಟ್ಟ ನಮ್ಮ ಮನೆಯವ್ರಿಗೆ. ಹೋದಾಗ ಟೈಮು ನಾಲ್ಕು ಗಂಟೆ ಆಗಿತ್ತು, ಇನ್ನು ಬೆಳಕಿತ್ತು. ಆಫ್ಟರ್ ಸಿಕ್ಸ್ ಓ ಕ್ಲಾಕ್ ಮೇಲೆ ಫಲಪುಷ್ಪ ಪ್ರದರ್ಶನದಲ್ಲಿ ಲೈಟಿಂಗ್ಸ್ ಆಗ್ತವೆ. ಬಟ್ ನನ್ನ ತಮ್ಮ ಸ್ಟಿಲ್ ಅಲ್ಲಿವರೆಗೂ ವೆಯ್ಟ್ ಮಾಡಿ ನನಗೋಸ್ಕರ ಅಂತ ಹೇಳಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಬಂದಿದ್ದ. ಅದನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಜನ ಸಿಕ್ಕಾಬಟ್ಟೆ ಇದ್ದರು. ಆ್ಯಂಡ್ ನಾವು ಬರೋ ಟೈಮಲ್ಲಿ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಮಳೆ ಬರ್ತಾಯಿತ್ತು. ಹಾಗಾಗಿ ನಾವು ಲೈಟಿಂಗ್ಸ್ ಆನ್ ಮಾಡೋವರೆಗೂ ಇರೋಕ್ಕಾಗಲಿಲ್ಲ, ಬೇಗ ಬಂದ್ವಿ. ಆ್ಯಂಡ್ ಪಾಪು ಕೂಡ ಮನೇಲಿದ್ವಲ್ವ, ಹಾಗಾಗಿ ನನ್ನ ತಮ್ಮ ಅಲ್ಲೆಲ್ಲ ಓಡಾಡಿಕೊಂಡು ನೀಟಾಗಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಬಂದ. ಆ್ಯಂಡ್ ಈ ಸಲ ಸ್ಪೆಷಲ್ ಏನಂತ ಹೇಳಿದ್ರೆ, ಫ್ಲವರ್ ಶೋನಲ್ಲಿ ಒಳಗಡೆ ಲಾಸ್ಟ್ ಟೈಮು ತಿಂಡಿಗಳು ಮಾತ್ರ ಇತ್ತು. ಈ ಸಲ ಕ್ಲಾತಿಗೆ ಸಂಬಂಧಪಟ್ಟಿರೋದು ಮತ್ತು ಕಿಡ್ಸಿಗೆ ಮಕ್ಕಳಿಗೆ ಆಟ ಆಡೋವಂಥದ್ದಾಗಿರ್ಬೋದು, ಅದಾದಮೇಲೆ ಕೀ ಬಂಚ್ಗಳು ಮತ್ತು ಏನೇನೋ ಥರಾವರಿ ಐಟಮ್ಸ್ಗಳೆಲ್ಲ ಇಟ್ಟಿದ್ವು. ತುಂಬ ಚೆನ್ನಾಗಿತ್ತು. ನೋಡ್ಬೋದು ರಾಧಾಕೃಷ್ಣ ಹೇಗೆ ಕಂಗೊಳಿಸ್ತಾ ಇದೆ ಅಂತ ಹೇಳಿ. ನನ್ನ ತಮ್ಮ ನಾನು ಯಾವಾಗಲೂ ಹೇಳೋ ರೀತಿ ನನ್ನ ಯೂಟ್ಯೂಬ್ ಮಾಡಲಿಕ್ಕೆ ಅವನು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾನೆ. ಎಲ್ಲೇ ಯಾವುದೇ ವೀಡಿಯೋಸ್ ಮಾಡಬೇಕು ಅಂದ್ರೂ ಕೂಡ ಫಸ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದು ನೋಡು ಈ ಥರ ಎಲ್ಲ ಮಾಡಿದ್ದೀನಿ ಅಂತ ಹೇಳಿ ನನಗೆ ತೋರಿಸ್ತಾ ಇರ್ತಾನೆ. ನೋಡಿ, ಟೈವಲ್ಲಿ ಆಮೆ ಮಾಡಿದ್ದಾವೆ, ಮತ್ತು ಟೈವಲ್ಲಿ ಇದು ಗೊಂಬೆ ಹುಳು ಅಂತ ಹೇಳ್ಬೋದು. ಆ್ಯಂಡ್ ಸ್ನೋದು ಇದು ಮಾಡಿರ್ತಾವಲ್ಲ, ಸ್ನೋ ಬಾಲ್ ಮಾಡಿದ್ದಾವೆ. ಮತ್ತು ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿಯಾಗಿ ಮಾಡಿದ್ವು. ಬಟ್ ಈ ಸಲ ಏನು ಅಂತ ಹೇಳಿದ್ರೆ ಫ್ಲವರಲ್ಲಿ ಹಳೇ ಕಾಲದ ಕಾರ್ ಬರುತ್ತಲ್ಲ, ಆ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಸ್ಕೂಟಿ ಆಗಿರ್ಬೋದು ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ನೀವು ಕೂಡ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಚಾರ್ಜಸ್ ಏನು ಜಾಸ್ತಿ ಇರಲ್ಲ, ಜಸ್ಟ್ ಒಬ್ಬರಿಗೆ ಟ್ವೆಂಟಿ ರುಪೀಸ್ ಇರುತ್ತೆ ಅಷ್ಟೇ. ಆರಾಮ್ಸೆ ಹೋಗ್ಬಿಟ್ಟು ಬರ್ಬೋದು. ಟೈಮ್ ಪಾಸ್ ಆಗುತ್ತೆ ಆ್ಯಂಡ್ ಮೈಂಡ್ ರಿಫ್ರೆಶ್ ಆಗುತ್ತೆ. ನನಗೊಂದು ಡೌಟ್ ಏನು ಅಂತ ಹೇಳಿದರೆ, flower show minimum one week or fifteen days ಇರುತ್ತೆ, ಅಲ್ಲಿವರೆಗೂ ಈ ಫ್ಲವರ್ ಎಲ್ಲ ಬಾಡಲ್ವಾ ಅಂತ ಹೇಳಿ ನಮ್ಮ ಮನೆಯವ್ರನ್ನ ಕೇಳಿದೆ. ಬಟ್ ಅವ್ರು ಹೇಳಿದ್ರು ಬಟನ್ ಫ್ಲವರ್ ಅಂತ ಬರುತ್ತೆ, ಅದನ್ನು ಜಾಸ್ತಿ ಮಾಡಿ ಹಾಕಿರ್ತವೆ, ಹಾಗಾಗಿ ಸ್ವಲ್ಪ ಹಾಳಾಗೋದು ಲೇಟ್ ಆಗುತ್ತೆ ಅಂತ ಹೇಳಿ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವುಗಳು ಕೂಡ ಮನೆಯಲ್ಲಿ ಮಕ್ಕಳಿದ್ರೆ ಅವ್ರನ್ನ ಒಂದು ಸಲ ಕರ್ಕೊಂಡೋಗಿ ಈ ಥರ ಪ್ಲೇಸ್ ಎಲ್ಲ ತೋರಿಸಿ. ಯಾವಾಗಲೂ ಈ ಥರ ಆರ್ಗನೈಸ್ ಮಾಡಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಹಣ್ಣಿನಲ್ಲಿ ಯಾವ ಥರ ನಮ್ಮ ಆ್ಯಕ್ಟರ್ಸ್ಗಳು, ಕನ್ನಡ ಆ್ಯಕ್ಟರ್ಸ್ಗಳನ್ನೆಲ್ಲ ಪಿಕ್ಚರ್ನ ಕೆತ್ತಿದ್ದಾವೆ ಅಂತ ನೋಡಿ ತುಂಬಾ ಖುಷಿ ಆಯಿತು. ಕಲೆ ಅನ್ನೋದಿದ್ರೆ ಎಲ್ಲಿ ಬೇಕಾದರೂ ಬದುಕ್ಬೋದು ಅನ್ನೋದನ್ನು ನಾವು ಇದರಿಂದ ಕಲ್ತ್ಕೋಬೋದು. ಲೈಫಲ್ಲಿ ಏನಾದರೂ ಒಂದು ಕಲಿಬೇಕು. ಈ ಹಾಸನಾಂಬ ಟೆಂಪಲ್ ಥರನೇ ಒಂದು ಲುಕ್ ಕೊಟ್ಟಿದ್ದಾವೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಶಿವನ ಮೂರ್ತಿ ಆಗಿರ್ಬೋದು, ಬಸವ ಆಗಿರ್ಬೋದು, ತುಂಬ ಅಂದರೆ ತುಂಬ ವೆರೈಟಿ ಥರಾವರಿ ಎಲ್ಲ ಮಾಡಿದರು. ನನ್ನ ತಮ್ಮ ಅಂತೂ ಪ್ರತಿಯೊಂದರಲ್ಲೂ ನೀಟ್ನೆಸ್ಸು, ಅವ್ನಿಗೆ ಬೇಕು ಅಂದರೆ ಬೇಕು. ಜನ ಯಾರು ಇಲ್ಲದೆ ಇರೋದು ಎಲ್ಲ ಹೋಗೋದನ್ನ ನೋಡಿ ವೆಯ್ಟ್ ಮಾಡಿ ಫೋಟೋಸ್ ತೆಕ್ಕೊಬರ್ತಾನೆ. ಫ್ಲವರಲ್ಲಿ ಸೂರ್ಯ. ಈ ಥರ ಫೋಟೋಸ್ ವೀಡಿಯೋಸ್ ಮಾಡ್ಕೊಳ್ಳೋದ್ರಿಂದ ಮೆಮೊರಿ ಏನಂತ ಹೇಳಿದ್ರೆ, ನಾವು ಈ ಥರ ಒಂದು ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅನ್ನೋದು. ಆ್ಯಕ್ಚುಲಿ ಲಾಸ್ಟ್ ಇಯರ್ ಕೂಡ ನಾನು ಸೇಮ್ ಪ್ಲೇಸಲ್ಲಿ ಫೋಟೋಸ್ ತೆಗೆಸ್ಕೊಂಡಿದ್ದೆ. ಆ ಫೋಟೋ ನನ್ನ ಹತ್ರ ಇದೆ, ಸಿಕ್ಕಿದ್ರೆ ನಾನು ಖಂಡಿತ ಆ್ಯಡ್ ಮಾಡ್ತೀನಿ. ಅದೊಂದು ಸ್ವೀಟ್ ಮೆಮೊರಿ. ಅದಾದಮೇಲೆ ನಾನು ನನ್ನ ಹಸ್ಬೆಂಡು ಜೊತೆಗೆ ವೀಡಿಯೋಸ್ ಮಾಡ್ಕೊಂಡ್ವಿ. ಫೋಟೋ ತೆಗೊಳ್ಳೋದಂತೂ ಮರ್ತೇ ಹೋಗ್ಬಿಟ್ಟಿದೆ. ನಾನು ನಮ್ಮ ಮನೆಯವ್ರ ಹತ್ರ ಏನೋ ಮಾತಾಡ್ಕೊಂಡು ಬರ್ತಾಯಿದ್ದೆ, ಅದನ್ನು ನನ್ನ ತಮ್ಮ ಕ್ಲಿಪ್ಪಿಂಗ್ ತೊಗೊಂಡಿದ್ದ. ಇದೆಲ್ಲ ಒಂಥರ ಸ್ವೀಟ್ ಮೆಮೊರಿ ಲೈಫಲ್ಲಿ ಅಂತ ಅನಿಸುತ್ತೆ ನನಗಂತೂ. ಕ್ಲಿಪ್ಪಿಂಗ್ಸ್ ಎಲ್ಲ ನನಗೆ ಗೊತ್ತು ಉಲ್ಟಾ ಪಲ್ಟಾ ಆಗಿದೆ ಅಂತ ಹೇಳಿ. ಶೋ ಎಲ್ಲ ಮುಗಿಸ್ಕೊ ಬಂದಮೇಲೆ ನನ್ನ ಹಸ್ಬೆಂಡು ಮತ್ತು ನನ್ನ ತಮ್ಮ ಇಬ್ಬರು ಕೂಡ ಹೊರಗಡೆ ಹೋಗಿದ್ವು, ಏನಾದರೂ ಸ್ನ್ಯಾಕ್ಸ್ ತಗೋಣ ಅಂತ ಹೇಳಿಬಿಟ್ಟು. ನನ್ನ ಹಸ್ಬೆಂಡ್ಗೆ ಸೈಕಲ್ ಓಡಿಸೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ತಮ್ಮ ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸಿಂದ ಒಂದು ಸೈಕಲ್ನ ಮೇಂಟೈನ್ ಮಾಡ್ತಿದ್ದ. ಸೊ ಆ ಸೈಕಲ್ನ ತೊಗೊಂಡು ನನ್ನ ಹಸ್ಬೆಂಡು ನನ್ನ ತಮ್ಮ ಇಬ್ಬರು ಹೊರಗಡೆ ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಬಂದರು ತಿನ್ನೋಕ್ಕೆ ಅಂತ ಹೇಳಿಬಿಟ್ಟು.
ನನಗೆ ನಿಜವಾಗ್ಲೂ ಸೈಕಲ್ ಹೊಡಿಯೋದೇ ಮರ್ತೋಗ್ಬಿಟ್ಟಿದೆ. ಸ್ಕೂಟಿ ಕಲಿತು ಈಗ ಆಲ್ಮೋಸ್ಟ್ ಒಂದು ಏಯ್ಟ್ ಮಂತ್ಸ್ ಆಗಿದೆ ಸ್ಕೂಟಿ ಓಡಿಸಿ. ನಿಜವಾಗ್ಲೂ ಬರುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಬಟ್ ನನ್ನ ಹಸ್ಬೆಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿ ಸೈಕಲ್ ಹೊಡಿತಿದ್ರು. ನನಗಂತೂ ನೋಡಿ ಖುಷಿ ಆಯಿತು. ನನ್ನ ತಮ್ಮ ಅವರು ಎಲ್ಲ ಒಂದು ರೌಂಡ್ ಹೋಗಿ ಬಂದಿದ್ದಾವೆ ನೋಡ್ತಾ.
ಆಮೇಲೆ ಸಿಕ್ಕಾಪಟ್ಟೆ ಜೋರು ಮಳೆ ಬಂತು ಹಾಸನಲ್ಲಿ, ನಮ್ಮ ಏರಿಯಾದಲ್ಲಿ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.